Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಗೌರಿಶಂಕರ ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಮೊದಲಿಗೆ ಶಂಕರ ಹಾಗೆ ಅವ್ರ ಅಣ್ಣನ ಹೆಂಡತಿ, ಅವ್ರ ಅಣ್ಣನ ಮಗ ಮೂರು ಜನನೂ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅವ್ರ ಮನೇಲಿ ಕರೆಂಟ್ ಹೋಗ್ಬಿಟ್ಟಿರುತ್ತೆ. ಕರೆಂಟ್ ಹೋಗಿದೆಯಲ್ಲ ಅಂತ ಹೇಳಿ ಮಾತಾಡಿಕೊಂಡು ಕೂತಿರ್ತಾರೆ. ಆಗ ಅವ್ರ ಅಣ್ಣನ ಮಗ ಕರೆಂಟ್ ಹೋದರೆ ಏನು ಅರ್ಥ ಅಂತ ಕೇಳ್ತಾನೆ. ಆಗ ಶಂಕರ ಇದ್ದವನು, ನಮಗೆ ಏನಾದರೂ ಕೆಲಸ ಆಗಲಿಲ್ಲ ಅಂತ ಹೇಳಿದ್ರೆ ಕರೆಂಟು ಹೋಗುತ್ತೆ ಅಂತ ಅರ್ಥ, ಏನಾದರೂ ಕೆಲಸ ಆದರೆ ಕರೆಂಟ್ ಬರುತ್ತೆ ಅಂತ ಅರ್ಥ ಅಂತ ಹೇಳಿ ಹೇಳ್ತಾನೆ. ಆಗ ಹೌದಾ ಅಂತ ಕೇಳ್ತಾನೆ ಅವರ ಶಂಕರ ಅವ್ರ ಅಣ್ಣನ ಮಗ. ಆಗ ಅವ್ರ ಅತ್ತಿಗೆ ಇದ್ದವಳು ಮಗಂಗೆ ಹೇಳ್ತಾಳೆ, ನಮಗೆ ಏನು ಯಾರಾದರೂ ಒಳ್ಳೇದು ಬಯಸಿದರೆ, ಯಾರಾದರೂ ನಮ್ಮ ಮನೆಗೆ ಬಂದರೆ, ಆ ಟೈಮಲ್ಲಿ ಕರೆಂಟ್ ಬಂದರೆ ಅವ್ರ ಮನಸ್ಸು ತುಂಬಾ ಒಳ್ಳೆಯದು ಅಂತ ಹೇಳ್ತಾಳೆ. ಹಾಗೆ ಅವ್ರ ಮನಸ್ಸಲ್ಲಿ ಯಾವುದೇ ಥರದ ಕೆಟ್ಟ ಭಾವನೆ ಇರೋದಿಲ್ಲ ನಮ್ಮ ಮನೆಗೆ ಯಾರು ಬಂದಾಗ ಕರೆಂಟ್ ಬಂದರೆ ಅಂತ ಹೇಳ್ತಾಳೆ. ಅವಾಗ ಹೌದಾ ಅಮ್ಮ ಅಂತ ಹೇಳಿ ಮಗ ಕೇಳ್ತಾನೆ. ಈ ಥರ ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇರಬೇಕಾದ್ರೆ ಶಂಕರನ ಮಗಳು ರೌಡಿ ಬೇಬಿದು ವಾಯ್ಸ್ ಬರುತ್ತೆ. ಬ್ಯಾಡ್ ಬಾಯ್ ಅಂತ ಹೇಳಿ ಕೂಕೊಂಡು ಬರ್ತಾಳೆ. ಆಗ ಇದೇನಪ್ಪ ರೌಡಿ ಬೇಬಿ ವಾಯ್ಸ್ ಬರ್ತಿದೆಯಲ್ಲ ಅಂತ ಹೇಳಿ ಶಂಕರ ಅವ್ರ ಅತ್ತಿಗೆ ಹತ್ರ ಹೇಳ್ತಾನೆ. ಆಗ ಅವ್ರ ಅತ್ತಿಗೆ ಹೇಳ್ತಾಳೆ, ಹೌದು ಶಂಕರ, ಇದು ಭುವಿಯದೇ ವಾಯ್ಸ್ ಬರ್ತಿರೋದು, ಬಾ ನೋಡೋಣ ಅಂತ ಹೇಳಿ ಹೇಳ್ತಾರೆ. ಆಗ ಎಲ್ಲರೂ ಕೂಡ ಗಾಬರಿಯಿಂದ ಇದೇನು ಇಷ್ಟೊತ್ತಿನಲ್ಲಿ ಬರ್ತಿದ್ದಾಳಲ್ಲ ರೌಡಿ ಬೇಬಿ ಅಂತ ಹೇಳಿ ಶಂಕರನೂ ಕೂಡ ಮಾತಾಡಿಕೊಂಡು ಎಲ್ಲರೂ ಕೂಡ ಎದ್ದು ಹೋಗ್ತಾರೆ ಹೊರಗಡೆ ನೋಡೋದಕ್ಕೆ ಅಂತ ಹೇಳಿ. ಈ ಕಡೆ ಶಂಕರಣ್ಣ ಅಣ್ಣನ ಮಗ, ಹೌದು ಭುವಿನೇ ಬರ್ತಿರೋದು, ಬನ್ನಿ ಹೋಗೋಣ ನೋಡೋಣ ಅಂತ ಹೇಳಿ ಹೇಳ್ತಾನೆ. ಯಾಕಂದರೆ ಅವನಿಗೆ ತುಂಬಾ ಖುಷಿಯಾಗುತ್ತೆ, ಅವ್ರ ಸ್ಕೂಲಲ್ಲಿ ಅವಳಿಗೆ ಫ್ರೆಂಡ್ ಆಗಿರ್ತಾನೆ ಅವನು. ಹಾಗಾಗಿ ಶಂಕರನು ಕೂಡ ರೌಡಿ ಬೇಬಿ ವಾಯ್ಸ್ ಇದು, ಬನ್ನಿ ನೋಡೋಣ ಅದಕ್ಕೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಗಂಗನೂ ಕೂಡ ಪ್ಲ್ಯಾನ್ ಮಾಡ್ತಿರ್ತಾಳೆ, ಯಾಕಂದರೆ ಗೌರಿನ ಮತ್ತು ಶಂಕರನ ಏನಾದರೂ ಮಾಡಿ ದೂರ ಮಾಡಲೇಬೇಕು ಅಂತ ಹೇಳಿ ಅವಳು ಮದುವೆನ ನಿಲ್ಲಿಸಿರೋ ಕಾರಣ ಅಂತ ಅನಿಸುತ್ತೆ. ಯಾಕಂದರೆ ಅವಳಿಗೂ ಶಂಕರ ಮತ್ತು ಗೌರಿ ಇಬ್ಬರು ಕೂಡ ಒಂದಾಗೋದು ಇಷ್ಟ ಇರಲ್ಲ. ಹಾಗಾಗಿ ಅವಳು ಕೂಡ ಈ ಕಡೆ ಕೂತ್ಕೊಂಡು ಪ್ಲ್ಯಾನ್ ಮಾಡ್ತಾ ಇರ್ತಾಳೆ. ಈ ಕಡೆ ಶಂಕರ ಬಾಗ್ಲ ಹತ್ರ ಬರ್ತಾನೆ. ಬಂದ ತಕ್ಷಣವೇ ಭುವಿ ಫಸ್ಟು ಕಾಣೋದಿಲ್ಲ. ಆಮೇಲೆ ಈ ಕಡೆ ಭುವಿ ಬರೋದನ್ನು ನೋಡ್ತಾನೆ. ತುಂಬಾ ಖುಷಿಯಿಂದ ರೌಡಿ ಬೇಬಿ ನಿಜವಾಗ್ಲೂ ಬಂದಿದ್ದಾಳೆ, ನಾನು ಕನಸು ಅಂತ ಅಂದ್ಕೊಂಡಿದ್ದೆ ಅಂತ ಹೇಳಿ ಹೇಳ್ತಾನೆ. ಆಗ ರೌಡಿ ಬೇಬಿ ಖುಷಿಯಿಂದ ಬರ್ತಾಳೆ ಒಳಗಡೆ. ಬಂದ ತಕ್ಷಣವೇ ಶಂಕರಂಗೂ ತುಂಬಾ ಖುಷಿಯಾಗುತ್ತೆ. ಅವನು ಮೊದಲು ಬಂದಿಲ್ಲ ಅಂತ ಕನಸು ಅಂತ ಅಂದ್ಕೊಬಿಡ್ತಾನೆ. ಆಗ ಅದು ನಿಜ ಆಗುತ್ತೆ, ಅವಳು ಬಂದಿರೋದು ಕನಸಾಗಿರಲ್ಲ, ರೌಡಿ ಬೇಬಿ ನಿಜವಾಗ್ಲೂ ಬಂದು ಇರ್ತಾಳೆ. ಅವನಿಗೆ ತುಂಬಾ ಖುಷಿಯಾಗುತ್ತೆ, ಯಾಕಂದರೆ ರೌಡಿ ಬೇಬಿ ನಮ್ಮನೆಗೆ ಬಂದಿದ್ದಾಳಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಖುಷಿಯಾಗುತ್ತೆ. ಆಗ ಅವಳು ಮತ್ತು ಗೌರಿಯವರ ಅಕ್ಕ ಇಬ್ಬರು ಕೂಡ ಬರ್ತಾರೆ. ಬಂದು ಕೂತ್ಕೊಂಡಿದ್ದಾದಮೇಲೆ ರೌಡಿ ಬೇಬಿನ ಮಾತಾಡಿಸ್ಕೊಂಡು ಕೂತಿರ್ತಾನೆ. ಈ ಕಡೆ ಗಂಗಾಗೆ, ಗಂಗಾ ಯಾರು ಬಂದಿದ್ದಾರೆ ನೋಡ್ಬಾ ಇಲ್ಲಿ ಅಂತ ಹೇಳಿ ಕರೀತಾನೆ. ಆಗ ಗಂಗಾ ಬರ್ತಾಳೆ, ಯಾರು ಬಂದಿರೋದು ಅಂತ ಹೇಳಿ. ಈ ಕಡೆ ಅವಳನ್ನ ಭುವಿನ ಮತ್ತು ಅವ್ರ ಅಕ್ಕನ ನೋಡಿ ಅವಳಿಗೆ ಸುಮ್ಮನೆ ಮೇಲ್ಗಡೆ ನಗಾಡ್ಕೊಂಡಿರ್ತಾಳೆ. ಅವಳಿಗೆ ಫುಲ್ಲು ತುಂಬಾ ಸಿಟ್ಟಿರುತ್ತೆ, ಇವಳು ಯಾಕೆ ಬಂದಿದ್ದಾಳೆ ಇಲ್ಲಿ ಅಂತ. ಏನು ಪುಟ್ಟ ನಿನ್ನ ಹೆಸರು ಚೆನ್ನಾಗಿದೆಯಾ, ತುಂಬಾ ಚೆನ್ನಾಗಿದೆಯಾ ಅಂತ ಹೆಂಗೆ ಹಿಂಗೆ ಅಂತ ಹೇಳಿ ಮಾತಾಡಿಸ್ತಿರ್ತಾಳೆ. ಆಗ ಅದು ಕೂಡ ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಹೇಳಿ, ನಿಮ್ಮ ಮನೆಯೂ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಈ ಕಡೆ ಭುವಿ ಮಾತಾಡ್ತಾಳೆ. ಆಗ ಶಂಕರನು ಕೂಡ ಭುವಿ ಮಾತಿಗೆ ತುಂಬಾ ಖುಷಿಯಿಂದ ಮಾತಾಡಿಕೊಂಡು ಇರ್ತಾರೆ. ಹಾಗೆ ಈ ಕಡೆ ಗಂಗನ ಪರಿಚಯ ಮಾಡಿಕೊಡ್ತಾನೆ ಗೌರಿ ಅಕ್ಕಂಗೆ. ಇವರು ಗಂಗಾ ಅಂತ ಹೇಳ್ಬಿಟ್ಟು ಅಂತ ಹೇಳಿ ಪರಿಚಯ ಮಾಡಿಕೊಡ್ತಾನೆ. ಮಾಡಿಕೊಟ್ಟಿದ ತಕ್ಷಣವೇ ಅವರು ಕೂಡ ಹೌದಾ ಅಂತ ಹೇಳಿ ಮಾತಾಡಿಸ್ಕೊಂಡು ನಿಲ್ತಾರೆ. ಮತ್ತು ಏನಾಗಬೇಕು ನಿಮಗೆ ಇವರು ಅಂತ ಹೇಳಿ ಗೌರಿ ಅಕ್ಕ ಕೇಳ್ತಾಳೆ. ಆಗ ಗಂಗಾ ಕತ್ಬಗ್ಗಿಸ್ಕೊಂಡು ನಿಂತ್ಕೊತಾಳೆ. ಮತ್ತು ಶಂಕರನೂ ಕೂಡ ಕತ್ಬಗ್ಗಿಸ್ಕೊಂಡು ನಿಂತ್ಕೊತಾನೆ. ಯಾಕಂದರೆ ಅವನಿಗೂ ಕೂಡ ಏನು ಮಾತಾಡೋದಕ್ಕೆ ಮಾತು ಬರೋದಿಲ್ಲ. ಗಂಗನೂ ಕೂಡ ಹಂಗಂತ ಕೇಳಿದ ತಕ್ಷಣವೇ ಕತ್ಬಗ್ಗಿಸ್ಕೊಂಡು ನಿಂತ್ಕೊತಾರೆ. ಶಂಕರಂಗೆ ತುಂಬಾ ಒಂಥರ ಆಗುತ್ತೆ, ಏನಾಗಬೇಕು ಇವರು ನಿನಗೆ ಅಂತ ಕೇಳಿದ ತಕ್ಷಣವೇ. ಹಾಗೆ ಗೌರಿ ಶಂಕರ ಧಾರಾವಾಹಿದು ಇವತ್ತಿನ ಸಂಚಿಕೆ ಇದಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ.